ನೀವೆಲ್ಲ ಇದೆಲ್ಲ ಕೇಳಿದ್ರಲ್ಲ, ಕೊಗ್ಗ ಕಾಮತ್ತು, ಕೊರಗೈ ಪೂಜಾರಿ, ಕೊಗ್ಗ ಶೆಟ್ಟಿ, ಕೊರಗೈ ಶೆಟ್ಟಿ, ಕೊರತಿ ಶೆಟ್ಟಿ, ಎಲ್ಲ ಎಷ್ಟು ಹೆಸರು ಒಳ್ಳೆ ಇತ್ತು, ಎಷ್ಟು ಸಿಂಪಲ್ ಎಲ್ಲ. ನೀವು ಹೇಗೆ ಕೇಳ್ತಾರಲ್ಲ, ಅದು ಕೊರಗೈ ಶೆಟ್ಟಿ, ಕೊಗ್ಗ ಕಾಮತ್ತು. ಸ್ವಲ್ಪ ಸ್ಟ್ಯಾಂಡರ್ಡ್ ಬೇಕಾದ್ರೆ ಕೊಗ್ಗ ಮಾಡಿಬಿಡ್ತಾರೆ ಅವ್ರು, ಕೊರಗ ಹೆಸರು. ಇವರೆಲ್ಲ ಬಾಲ್ಯದಲ್ಲಿ ಹ್ಯಾಂಡಿಕ್ಯಾಪ್ಟ್ ಆಗಿ ಹುಟ್ಟಿ ಕೊರಗ ಸಮುದಾಯಕ್ಕೆ ಅಡಾಪ್ಷನ್ ಅಂತ ಹೇಳ್ತಾರೆ, ದತ್ತು ಕೊಟ್ಟು ಸರಿ ಮಾಡಿದ್ರ ಮೇಲೆ ಪುನಃ ಅವ್ರಿಗೆ ಅದೇ ಹೆಸರಿಡ್ತಾರೆ ಕೊರಗ ಅಂತೇಳಿ. ಹೇಗಿಡ್ತಾರೆ ಅವರಿಗೆ, ಅವ್ರು ಹೇಗೆ ಸರಿ ಮಾಡ್ತಾರೆ ಹೇಗಂದೇಳ್ರೆ, ಮತ್ತೆಲ್ಲ ವಾದನಗಳು ಮನೋರಂಜನೆಗಾಗಿದೆ. ಆದ್ರೆ ಅವ್ರದ್ದು ಇಲ್ಲಿದೆ ನೋಡಿ, ಆ ದೋಲು ಇತ್ತಲ್ಲ, ಅದು ಅದು ತುಂಬಾ ಸೈನ್ಸು. ನಿಮ್ಮ ನಿಮ್ಮ ಏಳು ಚಕ್ರಗಳನ್ನ ಪ್ರಚೋದನೆ ಮಾಡುವಷ್ಟು ಪ್ರಚೋದನೆ ಮಾಡುವಷ್ಟು ಶಕ್ತಿ ಆ ವಾದನಕ್ಕಿದೆ. ಅರ್ಧ ಕೇಳ್ತೀರಿ, ಅರ್ಧ ನಿಮ್ಮ ದೇಹ ಪಾಸ್ ಆಗತ್ತೆ. ಇದನ್ನೆಲ್ಲ ಜಿನೋ ನಾವು ಅಮೆರಿಕದಲ್ಲಿ ಅದನ್ನ ಟೆಸ್ಟಿಫೈ ಮಾಡಿ ನಾವು ನಿಮ್ಗೆ ಹೇಳುದು. ನೀವು ಕೊರಗಜ್ಜನಿಗೆ ಯಾವ ಹರಕೆ ಕೊಡ್ತೀರಿ? ಚಕ್ಕುಲಿ ತಗೊಂಡೆ ಕೊಡ್ತೀರಿ. ನೀವು ಒಂದೊಂದು ಪ್ಯಾಕೆಟ್ ತಗೊಂಡು ಕೊಡ್ತೀರಿ. ಅದರಲ್ಲಿ ಏಳೇ ಚಕ್ಕುಲಿ ಕೊಡ್ಬೇಕು, ಯಾಕಂದ್ರೆ ಏಳು ಚಕ್ರಗಳನ್ನು ಪ್ರಚೋದನೆ ಮಾಡುವಂಥದ್ದು, ಸಬ್ಸ್ಟಿಟ್ಯೂಟೆಡ್ ಬದಲಿ ಕೊಡುವಂಥದ್ದು. ಏಳು ಚಕ್ಕಲಿ ಕೊಡಬೇಕು ಕೊರಗಜ್ಜನಿಗೆ. ಎಲೆಗಳು ಯಾಕೆ ಕೊಡ್ತೀವಿ ನಾವು? ಬೀಡ ಕೊಡ್ತೀವಿ. ಎಲೆ ಅಂತ ಹೇಳಿದ್ರೆ ನಮ್ಮಲ್ಲಿ ಎಲ್ಲಾ ಚಕ್ರಕ್ಕೂ ಒಂದೊಂದು ನಾಲ್ಕು ದಳ, ಐದು ದಳ, ಆರು ದಳ ಅಂತಿತ್ತು. ಅದರ ಬದಲಿಗೆ ಎಲೆ ಕೊಡ್ತೀವಿ. ಲಾಸ್ಟಿಗೆ ಒಂದು ಈಗಲೂ ಕೂಡ ನಮ್ಮ ತಪ್ಪು ಗ್ರಹಿಕೆ ಇತ್ತು, ಸ್ಕಾಚು ಸರಾಯಿ ಎಲ್ಲ ಕೊಡ್ತಾರೆ. ಇದು ಯಾಕೆ ಬಂತಂತ ಹೇಳಿದ್ರೆ, ಶತಶತಮಾನದ ಹಿಂದೆ ಕೊರಗ ಜನಾಂಗಕ್ಕೆ ಯಾವುದು ಕಲ್ಪವೃಕ್ಷ ಅಂದ್ರೆ ತೆಂಗಿನ ಮರ ಮುಟ್ಟುವವರಿಗೆ ಅವಕಾಶ ಇರಲಿಲ್ಲ. ಆದ್ರೆ ನಮಗೆ ಶ್ರೇಷ್ಠ ಯಾವುದು ಕೇಳಿದ್ರೆ ತೆಂಗಿನ ಬೊಂಡ, ತೆಂಗಿನ ಯಾವುದು ಟೆಂಡರ್ ಕೋಕೋನಟ್. ಆದ್ರೆ ಅದ್ರ ಬದಲಿ ಸಿಕ್ತಿದ್ದು ಆವಾಗ ಟಾಡಿ ಅಂದ್ರೆ ಕಳ್ಳು ಸಿಕ್ತಿತ್ತು. ಅವರು ಈ ಬೊಂಡದ ಬದಲಿಗೆ ಅಥವಾ ಈ ಶಿಯಾಳದ ಬದಲಿಗೆ ಆ ಟಾಡಿ ತಂದು ಇಡ್ತಿದ್ರು. ಇದು ಈ ಮೂರು ಐಟಮ್ ಯಾಕೆ ಕೇಳಿದ್ರೆ ಇದು ತಂತ್ರದ ದೊಡ್ಡ ಸಾಧನೆ ಅವರದ್ದು. ನೀವು ದೊಡ್ಡ ತಂತ್ರ ಎಲ್ಲಿದೆ ಹೇಳಿದ್ರೆ ನೀವು ಕೊರಗರ ಹತ್ರ ಹೋಗ್ಬೇಕು. ನಿಮಗೆ ಯಾರ ಹತ್ರ ಆಗ್ದಿದ್ದು ಅವ್ರ ಹತ್ರ ಆಗುತ್ತೆ. ಯಾಕಂದ್ರೆ ಅವರು ಎಷ್ಟು ಪರಿಪೂರ್ಣರು ಅಂತ ಹೇಳಿದ್ರೆ ಎಲ್ಲ ನಾವು ಕಾಪಿ ಮಾಡ್ಕೊಂಡಿದ್ದೀವಿ. ಆದ್ರೆ ಬಟ್ ಅವರ ಕಮ್ಯುನಿಟಿಯಲ್ಲಿ ನಮ್ಮದು ಏನು ಇದು ಆಧ್ಯಾತ್ಮ, ನಮ್ಮಲ್ಲಿ ಏನು ವೇದ, ನಮ್ಮನ್ನೇನು ಬ್ರಾಹ್ಮಣ ಇದೆ, ಅದನ್ನು ಹೇಳಲಿಕ್ಕೆ ಬರುವುದಿಲ್ಲ ಅವ್ರಿಗೆ. ನಾವು ಅವ್ರ ಬಗ್ಗೆ ರಿಸರ್ಚ್ ಮಾಡಿದಾಗ ಗೊತ್ತಾಯ್ತು. ಹಾಗಾದ್ರೆ ನಾವು ಮೇಲೋ ಅವರ ಕೀಳ. ವೇದ ನಮ್ಗೆ ಅವ್ರಿಗೆ ಗೊತ್ತಿಲ್ವಾ? ವೇದ ಇತ್ತು ಅವ್ರ ಹತ್ರ. ವಿಜ್ಞಾನ ಇಲ್ವಾ? ವಿಜ್ಞಾನ ಇತ್ತು, ಎಲ್ಲದೂ ಇತ್ತು. ಹಾಗೆ ಎಲ್ಲಾ ಪರಿಶಿಷ್ಟರಲ್ಲೂ ಕೂಡ ವಿಜ್ಞಾನ ಇದೆ, ವೇದ ಇದೆ, ಕಲಾತ್ಮಕಗಳು ಇದೆ.